ಹಾಯ್ ಫ್ರೆಂಡ್ಸ್, ನಾವಿವಾಗ ಪೆಂಡಿಂಗ್ ಉಳ್ದಿತ್ತಲ್ವಾ, ಪೆಂಡಿಂಗ್ ಉಳ್ದಿತ್ತು ನೋಡಿ ಕೆಲಸ, ಪೆಂಡಿಂಗ್ ಉಳ್ದಿದ್ದ ಕೆಲಸನ ನಾನು ಮಾಡ್ಕೊಂಬರೋದಕ್ಕೆ ಮತ್ತೆ ತಿರ್ಗಾ RTO ಆಫೀಸಿಗೆ ಹೋಗ್ತಾ ಇದ್ದೀನಿ. ಚಿಕ್ಕಣ್ಣಂದು ಕೆಲಸ ಆಯಿತು, ದೊಡ್ಡಣ್ಣಂದು ಸ್ವಲ್ಪ ಕೆಲಸ ಮಿಕ್ಕಿದೆ. ಯಾಕಂದರೆ ಅವರು 2:30ಗೆ ಬಾಗಿಲು ಕ್ಲೋಸ್ ಮಾಡಿಬಿಟ್ರು ಆಫೀಸ್ದು. ಅದಕ್ಕೆ ತಿರ್ಗಾ ಹೋಗ್ತಾ ಇದ್ದೀನಿ. ಅಣ್ಣ ದೊಡ್ಡಣ್ಣ ಕಾರಲ್ಲೇ ಡ್ರಾಪ್ ಮಾಡ್ತೀನಿ ಬರಮ್ಮ, ನಾನು ಡ್ಯೂಟಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದರು. ನಾನು ನನ್ನ ಮಗಳು ತಲೆ ಬಾಚ್ಕೊತಾ ಇದ್ಲು, ಇನ್ನು ಡ್ರೆಸ್ ಮೇಕಪ್ ಮಾಡ್ಕೊತಾನೆ ಇದ್ಲು, ಡ್ರೆಸ್ ಮಾಡ್ಕೊತಾ ಇದ್ಲು. ನಾವಿದ್ದು ಒಂದು ರೂಮಲ್ಲಿ ಕೆಳಗಡೆ. ಅಣ್ಣ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಆಮೇಲೆ ಟೈಮ್ ಆಯಿತು ನನ್ನ ಡ್ಯೂಟಿಗೆ ಅಂತ ನಾವಿನ್ನೂ ರೆಡಿ ಆಗಿರಲಿಲ್ವಲ್ಲ, ಕಾರ್ ತಗೊಂಡೋಗಿ ಹೋಗಮ್ಮ ನೀನು ಲೇಟ್ ಆಗುತ್ತೆ, ನೀವು ನಿಧಾನಕ್ಕೆ ಹೋಗ್ರಿ, ನನಗೆ ಅರ್ಜೆಂಟಾಗಿ ಹೊರಟಿದ್ದೀನಿ, ನೀವು ರೆಡಿ ಬೇರೆ ಆಗಿರಲಿಲ್ವಲ್ಲ ನಾ ಅಂತ ಹೇಳ್ಬಿಟ್ಟು ಆಟೋಗೆ ಬೇಕಿದ್ದರೆ ದುಡ್ಡು ಪೇ ಮಾಡ್ತೀನಿ ಹೋಗು ಅಂತ ಹೇಳಿ ಕಳಿಸಿದ್ರು. ಹೋಗ್ತಾ ಇದ್ದೀವಿ. ಇಲ್ಲಾಂದರೆ ಕಾರಲ್ಲೇ ಇಷ್ಟು ದೂರ ನಡೆಯೋದಿಲ್ಲ. ಕಾರಲ್ಲೇ ಅಲ್ಲಿ ಒಂದು ಸಿಟಿ ಬಸ್ ಬರುತ್ತೆ, ಆ ಸಿಟಿ ಬಸ್ಸಿಗೆ ನಾನಲ್ಲಿ ನಿಲ್ಸೋಗ್ತೀನಿ ಅಂತ ಹೇಳಿದರು. ಇಲ್ಲೇ ಡ್ರಾಪ್ ಮಾಡೋಗ್ತೀನಿ, ಸಿಟಿ ಬಸ್ಸಲ್ಲಿವರೆಗೂ ಬರೋವರೆಗೂ ನಾನು ಡ್ಯೂಟಿಗೆ ಹೋಗ್ತೀನಲ್ಲ ಹಾಗೆ ನಿಮ್ಗೆ ಡ್ರಾಪ್ ಮಾಡೋಗ್ತೀನಿ ಅಂತೇಳಿ. ಮಿಸ್ ಆಯಿತು. ಯಾಕೆ ಮಿಸ್ ಆಯಿತು? ರೆಡಿ ಆಗಿದ್ದಿದ್ರೆ ಬೇಗ ನಮ್ಮನೆ ಇಷ್ಟು ದೂರ ನಡೆಯೋಂಥದ್ದಿರಲಿಲ್ಲ. ನೀವೇ ನೋಡ್ಬೋದು ನಾನು ಯಾವ ಥರ ತೇಗ್ತಾ ಇದ್ದೀನಿ ಅಂತೇಳಿ, ಉಫ್ ಉಫ್ ಅಂತೇಳಿ ತೇಗ್ತಾ ಇದ್ದೀನಿ. ನಮಗೆ ವಾಕ್ ಆಗುತ್ತೆ ಅನ್ನೋ ಖುಷಿ ಪಾಪ ಅವರಿಗೆ, ಪಾಪ ಓಡಾಡುತ್ತಲ್ಲ ಅಲ್ಲಿಂದ ನಡ್ಕೊಂಬರುತ್ತಲ್ಲ, ನಾನು ಡ್ರಾಪ್ ಮಾಡ್ತೀನಿ ಅಂತ ನಮ್ಮ ಅಣ್ಣನೇ ಹೇಳ್ತು ತಾನಾಗೆ ಹೇಳಿದರು. ನಾವು ರೆಡಿ ಆಗೋದಕ್ಕೆ ಆಗದೇ ಇದ್ದ ಕಾರಣ ಅವ್ರಿಗೆ ಡ್ಯೂಟಿ ಟೈಮ್ ಆಯಿತು ಅಂತ ಬಿಟ್ಟು ಅದೇ ಹೋಯ್ತು ನಮ್ಮಣ್ಣ. ಇವಾಗ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೂ ಟೈಮ್ ಇದೆ, ಇನ್ನು ಇವಾಗ 8:45 ವರೆಗೆ ಓಪನ್ ಆಗೋದು. ನಾವು ಇಲ್ಲಿಂದ ಸಿಟಿ ಬಸ್ ಕ್ಯಾಚ್ ಮಾಡಿಕೊಂಡು ನಾವು ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಟೈಮ್ ಆಗುತ್ತೆ ಕರೆಕ್ಟಾಗಿ. ಬೇಗ ಬರ್ಬೋದಂತ ಬೇಗ ಹೊರಟ್ರೆ ನಾನು ಇಲ್ಲಿ ನಡ್ಕೊಂಡು ಹೋಗೋದು, ಅಲ್ಲಿಂದ ಬರೋ ಬಸ್ ಕ್ಯಾಚ್ ಮಾಡೋದು, ಆಟೋ ಕ್ಯಾಚ್ ಮಾಡೋದು ಅದೇ ಆಗುತ್ತೆ. ಅದಕ್ಕೆ ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಏನಾಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಮತ್ತೆ ಸಿಗ್ತೀನಿ. ಓಕೆ, ಬಾಯ್.
ನಾವು ಸಿಟಿ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ವಿ. ಬಂದು ಕೂತ್ಕೊಂಡು ಇಲ್ಲಿ ಒಂದು ಪಾಪು ಬಂದುಬಿಟ್ಟು ಬಚ್ಚಿಕೊಂಡು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಈ ಕಡೆಗೆ ನನ್ನ ಮಗಳ ಜೊತೆಗೆ ಆಟ ಆಡ್ತಾಯಿತ್ತು. ಅದು ಚೆನ್ನಾಗಿ ಆಟ ಆಡೋದು ನೋಡಿ ನಾನು ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಆಮೇಲೆ ಎಷ್ಟೋ ಹೊತ್ತಿಗೆ ಬಂತು, 9:45 10 ಗಂಟೆ ಹತ್ತತ್ರ ಆಯಿತು. ಅವಾಗ ಸಿಟಿ ಬಸ್ ಸಿಕ್ತು ನಮಗೆ. ತುಂಬ ವೆಯ್ಟ್ ಮಾಡಿದ್ವಿ. ನಮ್ಮ ಅಣ್ಣ ಕರ್ಕೊಂಡು ಹೋಗ್ತೀನಿ ಅಂದು ಸ್ವಲ್ಪ ಲೇಟಾಗಿ ಮಿಸ್ ಆಯಿತು. ನಮ್ಮ ಅಣ್ಣ ಇಲ್ಲ, ನಮ್ಮ ಅಣ್ಣನ ಜೊತೆಗೆ ನಾವು ಕಾರಲ್ಲಿ ಡ್ರಾಪ್ ತಗೋಬೋದಾಗಿತ್ತು. ಬಂದ್ವಿ ಒಟ್ಟು ಹೆಂಗೋ ಹಂಗು ಹಿಂಗೋ ಮಾಡ್ಕೊಂಡು ಬಂದ್ವಿ. ಅವ್ರಿಗೆ 11 ಗಂಟೆ, 11:15, 11:30 ಆದರೂ ಕೂಡ ಅವ್ರು ಯಾರೂ ಬಂದು ಅಲ್ಲಿ ಅಧಿಕಾರಿಗಳೇ ಬಂದಿರಲಿಲ್ಲ. ಸ್ವಲ್ಪ ಲೇಟ್ ಆಗೋಯಿತು. ನಾನು ಅಯ್ಯೋ ದೇವ್ರೆ, ಎಷ್ಟು ಕಷ್ಟಪಡ್ಕೊಂಡು ಅಲ್ಲೆಲ್ಲ ವೆಯ್ಟ್ ಮಾಡ್ಕೊಂಡು ಬಂದ್ವಿ, ಇಷ್ಟೊತ್ತಾಯ್ತಲ್ಲ, ಒಂದು ಬಂದೇ ಇಲ್ವಲ್ಲ ಅಧಿಕಾರಿಗಳು ಇನ್ನೂ ಅವರು ಅಂತ ಹೇಳ್ಬಿಟ್ಟು ಅಂತೂ ಇಂತೂ ಕೆಲಸ ಅಂತೂ ಆಯಿತು. ಬರ್ಬೇಕಾರೆ ಅಂತವೇ ತುಂಬ ಟಯರ್ಡ್ ಆಗಿತ್ತು ಅಂತ ಹೇಳ್ಬಿಟ್ಟು ನಾವು ತಿಂಡಿ ಕೂಡ ತಿಂದಿರಲಿಲ್ಲ. ಬಂದು ಸ್ವಲ್ಪ ಕಾಫಿ ತೊಗೊಂಡ್ವಿ ಇಬ್ಬರೂ.
ಅಲ್ಲೊಂಥರ ಮತ್ತೆ ತಿರ್ಗಾ ಸಿಟಿ ಬಸ್ ಬೇರೆ ಕಾಯಬೇಕಾಗಿತ್ತು. ಟೀ ತಗೊಂಡೋಗಿ ಮತ್ತೆ ಅಲ್ಲೇ ಪಕ್ಕದಲ್ಲಿತ್ತು ಬಸ್ ಸ್ಟ್ಯಾಂಡು, ಅಲ್ಲಿ ಹೋಗ್ಬಿಟ್ಟು ಕುಡ್ಕೊತ ಕೂತ್ಕೊಂಡು ಯಾರೂ ಇರಲಿಲ್ಲ ಬಸ್ ಸ್ಟ್ಯಾಂಡಲ್ಲಿ. ನಾವು ಸಿಟಿ ಬಸ್ನ ವೇಟ್ ಮಾಡ್ತಾ ಕೂತ್ಕೊಂಡ್ವಿ, ನಾನು ನನ್ನ ಮಗಳಿಬ್ರು. ಅದು ಮತ್ತೆ ತಿರ್ಗಾ ಆ ಬಸ್ಸು ಕೂಡ ಎಷ್ಟೋ ಹೊತ್ತಿಗೆ ಬಂತು. ಅದು ಕೂಡ ಬಂದಾದಮೇಲೆ ನಾವು ಏನು ಊಟ ಮಾಡಿರಲಿಲ್ಲ. ಸಬ್ಬರ್ ಬಸ್ ಸ್ಟ್ಯಾಂಡಿಗೆ ಹೋಗ್ಬಿಟ್ಟು ಮತ್ತು ಅಲ್ಲೇ ಬಸ್ ಸ್ಟ್ಯಾಂಡಲ್ಲೇ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲೇ ನಾವು ತಿಂಡಿ ತಗೊಂಡ್ವಿ. ದೋಸೆ ತಗೊಂಡೆ ನಾನು. ಹೊಟ್ಟೆ ತುಂಬ ಹಶ್ವಾಗಿರೋದ್ರಿಂದ ನನಗೆ ಜ್ಞಾನನೇ ಬಂದಿಲ್ಲ, ಜ್ಞಾಪಕನೇ ಬಂದಿಲ್ಲ, ಸಾರಿ. ಕ್ಲಿಪ್ಪಿಂಗ್ ತಗೋಬೇಕು ಅನ್ನೋದನ್ನು ನಾನು ಮರ್ತುಬಿಟ್ಟೆ. ಆಮೇಲೆ ಕಾಫಿ ಕುಡಿಬೇಕಾದ್ರೆ ಜ್ಞಾಪಕ ಬಂತು, ಅಯ್ಯೋ ಮರ್ತುಬಿಟ್ನಲ್ಲ ಅಂತೇಳ್ಬಿಟ್ಟು ನಾನೊಂದು ಕ್ಲಿಪ್ಪಿಂಗ್ ತಗೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅಂತೂ ಇಂತೂ ನಮ್ಮ ಅಣ್ಣ ಕೊಟ್ಟಿದ್ದು ಕೆಲಸ ಅಂತೂ ಆಯಿತು. ಅದಾದಮೇಲೆ ಹಾಗೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲಿ ರಿಲಯನ್ಸ್ ಒಂದು ಇದಿದೆ, ಶಾಪ್ ಇದೆ, ಮಾಲು, ದೊಡ್ಡ ಮಾಲು. ಟೈಮ್ ಇತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ನನ್ನ ಮಗಳು ಕರ್ಕೊಂಬಂದಿದ್ನಲ್ವ, ಬಾ ಅಲ್ಲಿ ಕರ್ಕೊಂಡು ಹೋಗ್ತೀನಿ ನೋಡೋಣ ಏನಿದೆ ಏನಿಲ್ಲ ಸ್ವಲ್ಪ ನೋಡ್ಕೊಂಬರೋಣ ಅಂತೇಳಿ ಲಿಫ್ಟಲ್ಲಿ ಹೋಗ್ತಾಯಿದ್ವಿ. ಬಂದ್ವಿ, ಚೆನ್ನಾಯಿತು ಮಾಲೇನೋ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಿದೆ. ಏನು ತಗೊಂಡ್ರು ಒಂದು ಚಿಕ್ಕ ಟಾಪ್ ತಗೊಂಡ್ರು ಕೂಡ 1000 ರೂಪಾಯಿ ಮೇಲೇ ಇರೋದು, ಯಾವುದೂ 1000 ರೂಪಾಯಿ ಒಳಗಿರೋದು ಯಾವುದೂ ಇಲ್ಲ. ಮಾತ್ರ ಕ್ವಾಲಿಟಿ ಚೆನ್ನಾಗೇ ಇದೆ, ಕ್ವಾಲಿಟಿ ವೈಸ್ ಚೆನ್ನಾಗಿದ್ದಾವೆ. ಇಲ್ಲಿ ರೋಡ್ ಸೈಡಲ್ಲಿ ಮಾರ್ತಾರಲ್ಲ, ಅವನ್ನ ನೋಡಿದರೆ ಇವು ನೋಡಿಬಿಟ್ರೆ ಯಾವ್ದು ತಗೋಬೇಕು. ಅಲ್ಲಿ 100 ರೂಪಾಯಿಗೆ 2 ಹಂಗೆಲ್ಲ ಮಾರ್ತಾರೆ, 100 ರೂಪಾಯಿಗೆ 3 ಅಂತೆಲ್ಲ ಮಾರ್ತಾರೆ. ಇಲ್ಲಿ ನೋಡಿದರೆ 1000 ರೂಪಾಯಿಗೆ ಒಂದು ರೂಪಾಯಿನೂ ಕಮ್ಮಿ ಇರೋದಿಲ್ಲ, ಆ ರೇಂಜಿಗೆ ಇಟ್ಟಿರ್ತಾರೆ. 1000 ರೂಪಾಯಿಗೆ ಒಂದು ಟಾಪ್ ಇರ್ತವೆ. ಎಂಥ ಚಿಕ್ಕ ಮಕ್ಳಿಗೆ ತಗೊಂಡ್ರು ಆ ರೇಂಜಿಗೆ ಇರ್ತವೆ. ಒಂದು ಪಾತ್ರೆ ನೋಡಿದ್ರು ಕೂಡ ಒಂದು ಕುಕ್ಕರ್ ಆಗಲಿ ಒಂದು ಪ್ಯಾನ್ ಆಗಲಿ ನೋಡೋಕೆ ಹೋದ್ರೆ 800 700 ಚಿಲ್ಲರೆ ಇರುತ್ತೆ. ನೋಡೇ ನಮಗೆ ಭಯ ಆದಂಗೆ ಆಯ್ತು. ನೋಡೋಕ್ಕಷ್ಟೇ ಚೆಂದ ಇದೆಲ್ಲ ಮಾಲು. ನಾವು ಅಂದ್ಕೊಂಡಷ್ಟು ಸುಲಭ ಇರೋಲ್ಲ, ದಪ್ಪನ ದುಡ್ಡು ಇಟ್ಕೊಂಡು ಹೋಗಬೇಕು. ಅದೇನು ಲಕ್ಷ ಇಟ್ಕೊಂಡು ಹೋದ್ರೂ ಕಮ್ಮಿನೇ ಅನಿಸುತ್ತೆ. ನಾವು ಸುಮ್ಮನೆ ಲೈಟಾಗಿ ನಾವು ಬಟ್ಟೆ ತಗೊಂತೀವಿ ಅಂದ್ರೆ ಲಕ್ಷ ಇದ್ರೂ ಕಮ್ಮಿನೇ ಆಗುತ್ತೆ. ಇಲ್ಲಿ ಮಿರರ್ ತುಂಬ ದೊಡ್ಡದಿದ್ವು. ನನಗೆ ಎಲ್ಲೋದ್ರೂ ಮಿರರ್ ಕಾಣ್ತಾಯಿದ್ವು. ನನಗೆ ಮಿರರಲ್ಲಿ ಪ್ರತಿಯೊಂದು ಮಿರರಲ್ಲೂ ಎಷ್ಟಾಗುತ್ತೆ ಅಷ್ಟು ನಾನು ವೀಡಿಯೋ ಮಾಡ್ಕೊಂಡೆ. ಇಲ್ಲಿ ನನ್ನ ಮಗಳೆಲ್ಲ ಬಟ್ಟೆಗಳು ನೋಡ್ತಾಯಿದ್ಲು ಪಾಪ. ಎಲ್ಲ ಚೆನ್ನಾಗಿದ್ದಾವೆ. ಎಲ್ಲ ಒಂದೊಂದು 1000 ರೂಪಾಯಿ ತಗೊಂಡು ಹೋದರೆ ಒಂದೇ ಬಟ್ಟೆ ಬರುತ್ತೆ ಅಂತಂದರೆ ಯಾರಿಗೆ ಮಾಲಿನ ಸುದ್ದಿಗೆ ಹೋಗಲ್ಲ ಯಾರು. ಏನು ದೊಡ್ಡ ಶ್ರೀಮಂತರು ಯಾರಾದರೂ ಹೋಗ್ಬೇಕಷ್ಟೇ. ಕೋಟಿ ಕೋಟಿ ಸಾವಿರಾರು ಕೋಟಿ ಬದುಕಿರೋರು ಹೋಗಿ ಇಂಥ ರಿಲಯನ್ಸ್ ಅಂತ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಶಾಪಿಂಗ್ ಮಾಡಬೇಕಾಗುತ್ತೆ. ಅದನ್ನು ಕಣ್ಣಾರ ನೋಡೋದೊಂದು ಭಾಗ್ಯ ಅಂದ್ಕೊಂಡು ಹೋಗ್ಬೇಕಾಗುತ್ತೆ ಅಷ್ಟೇ ನಾವು. ಹೆಚ್ಚು ಕಮ್ಮಿ ಇನ್ನೇನು ಅಂಗಡೀಲೂ ಕೂಡ ಹೆಚ್ಚು ಕಮ್ಮಿ 1000 ರೂಪಾಯಿಗೆ 2-3 ಟಾಪ್ ಬಂದುಬಿಡ್ತವೆ. ಒಳ್ಳೆವು ಚೆನ್ನಾಗಿರೋ ತಗೊಂಡ್ರೆ ಒಳ್ಳೆ ಕ್ವಾಲಿಟಿನೇ ಇರ್ತವೆ. ನೋಡೋಕ್ಕಷ್ಟೇ ಚೆಂದ ಇವು ಅಂತ ಹೇಳ್ಬಿಟ್ಟು ನೋಡಿ ಬಂದ್ವಿ ಅಷ್ಟೇನೆ. ನೋಡ್ಬೋದು, ಎಲ್ಲಿ ನೋಡಿರೂ ಕೂಡ ಕನ್ನಡಿ ಕನ್ನಡಿ ದೊಡ್ಡ ದೊಡ್ಡ ಕನ್ನಡಿ ಇತ್ತು. ನಾನು ನಿಮಗೊಂದು ಕ್ಯಾಪ್ಚರ್ ಇರಲಿ ಅಂತೇಳಿ ಒಂದು ವೀಡಿಯೋ ತಗೊಂಡೆ ನಾನು. ಬಟ್ಟೆಗಳು ಮಾತ್ರ ಅಲ್ಟಿಮೇಟಾಗಿ ಚೆನ್ನಾಗೇ ಇದ್ವು. ತುಂಬ ಕಲರ್ಸು, ಎಷ್ಟು ವೆರೈಟೀಸು. ನಮಗೆ ಇಂಥ ಕಲರೇ ಬೇಕಂದ್ರೆ ಅಂಥ ಕಲರು. ವೈಟ್ ಪ್ಯಾಟ್ರನಲ್ಲಂತೂ ತುಂಬ ಸಖತ್ತಾಗಿದ್ವು. ವೈಟಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಇರೋದು ಇದಂತೂ ತುಂಬ ಚೆನ್ನಾಗಿತ್ತು. ಗೋಲ್ಡ್ ಕಲರು ನಂಗೆ ತುಂಬ ಇಷ್ಟ ಆಯಿತು. ವೈಟ್ದು ಅಷ್ಟೇ ತುಂಬ ಸಖತ್ತಾಗಿತ್ತು. ಇದ್ರದ್ದು ಟಾಪು ಪ್ಯಾಂಟು ಎಲ್ಲ ಸಖತ್ತಾಗಿತ್ತು. ಒಳ್ಳೊಳ್ಳೆ ಅಲ್ಟಿಮೇಟ್ ಕಲರ್ಸ್ ಇದ್ವು. ನೋಡಿ ನಮಗೂ ಹೊಟ್ಟೆ ಉರಿತು, ನಾವು ಒಂದು ತಗೋಬೇಕಲ್ಲ ಏನಾದರೂ ಮಾಡಿ ಅಂತ ಹೇಳಿ ಅನ್ನೋ ಥರ ಅನಿಸ್ಬಿಡ್ತು. ಏನು ಮಾಡೋದಕ್ಕಾಗೋದಿಲ್ಲ, ಎಲ್ಲ ಹಣೆ ಬರದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಲಕ್ ಇರುತ್ತೋ ಅಷ್ಟಷ್ಟು ಲಕ್ ಮೇಲೇ ಜೀವನ ನಡೆಯುತ್ತೆ ಅಂತ ಅನಿಸುತ್ತೆ. ಇವೆಲ್ಲ ನೋಡಿದಾಗ ಹಾಕೊಂಡಿರೋರನ್ನ ನೋಡೋದೇ ಒಂದು ಭಾಗ್ಯ ಆಗಿರುತ್ತೆ ನಮಗಂತ. ನಮ್ಮಂಥ ಮಿಡ್ಲ್ ಕ್ಲಾಸ್ ಬಡವರಿಗೋಸ್ಕರನೇ ಒಂದು ಚಿಕ್ಕ ಅಂಗಡಿ ಅಂತ ಇರ್ತಾವಲ್ವ, ನಮಗೆ ಯಾವತ್ತೂ ಅವೇ ಮೀಸಲೇನೋ ಅಂತ ಅನ್ನೋ ಥರ ಫೀಲ್ ಆಯಿತು. ನೋಡಿದ್ವಿ, ಎಷ್ಟಾಗುತ್ತೋ ಅಷ್ಟು ಕಣ್ಣು ತುಂಬ ನೋಡಿದ್ವಿ, ಮುಟ್ಟಿ ಸಾಫ್ಟಾಗಿದ್ವು ಬಟ್ಟೆಗಳು, ತುಂಬ ಚೆನ್ನಾಗಿ ಅನಿಸ್ತು. ದಪ್ಪನಾಗೇನು 1 ಲಕ್ಷ ಇಟ್ಕೊಂಡು ಹೋದ್ರೂ ಕಮ್ಮಿನೇ ಆಗ್ತವೆ ಬಿಡ್ರಿ ಇದಕ್ಕೆಲ್ಲ. ನಾನು ಏನಂದರೆ 1,000 ರೂಪಾಯಿಗೆ ಒಂದು ಟಾಪ್ ಅಂತಂದರೆ ನಾವೆಲ್ಲಾದರೂ ಕೊಂಡ್ಕೊಂಡು ಬದುಕೋಕ್ಕಾಗುತ್ತಾ? ಏನು ತಗೊಂಡ್ರು ಅಷ್ಟೇ, ಒಂದು ಚೀಪ್ ಆ್ಯಂಡ್ ಬೆಸ್ಟಾಗಂತ ಮಾಲಲ್ಲಿ ಎಲ್ಲೂ ಸಿಗೋದೇ ಇಲ್ಲ ಅಂತ ಕಾಣುತ್ತೆ. ಇವೆಲ್ಲ ನೋಡಿದ್ದಾದಮೇಲೆ ಆ ಕಡೆ ರೇಷನ್ ಇದು ರೇಷನ್ ರೂಮ್ ರೇಷನ್ ಕಡೆ ಒಂದು ಇದಿತ್ತು, ಅಲ್ಲಿಗೆ ಹೋದ್ವಿ. ಹಾಗೆ ಆನ್ the way ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ, ಯಾವ್ಯಾವ ಥರ ಇದೆ ಏನು ಅಂತ ಹೇಳ್ಬಿಟ್ಟು. ಒಳ್ಳೊಳ್ಳೆ ಬಿಸ್ಕೆಟ್ಸ್ ಇದ್ವು, ಸ್ನ್ಯಾಕ್ಸ್ ಇದ್ವು, 5 ಕೆಜಿಗಟ್ಟಲೆ ಗೋಧಿ ಹಿಟ್ಟಿಂದು ಎಲ್ಲ ಏನೇನೋ ವೆರೈಟಿ ತಿಂಡೀಸು ಎಂಥವು ಅಂತಂದರೆ ಚಕ್ಲಿ, ಕೋಡ್ಬಳೆ ಅದು ಇದು ಎಲ್ಲ ಚೆನ್ನಾಗಿತ್ತು. ನೋಡಿಬಿಟ್ಟು ಹಾಗೆ ವಾಪಸ್ ಮತ್ತೆ ತಿರ್ಗಾ ಲಿಫ್ಟಲ್ಲೇ ವಾಪಸ್ ಬಂದ್ವಿ. ನಾವು ಈ ಥರ ಲಿಫ್ಟಲ್ಲಿ ಎಂದೂ ಹತ್ತಿಲ್ಲ, ಇದೇ ಫಸ್ಟ್ ಟೈಮ್ ಹತ್ತಿದ್ದು. ನಾನು ಹತ್ಬೇಕಾದ್ರೂ ಭಯ ಆಗ್ಬಿಡ್ತು, ಇಳಿಬೇಕಾದ್ರೂ ಭಯ ಆಗ್ಬಿಡ್ತು ನನಗೆ. ಬಂದೆ ಆಮೇಲೆ ಗೋರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲಲ್ವ ಇರೋದದು ರಿಲಯನ್ಸು ಮಾಲು. ಬಂದ್ವಿ, ಅದ್ರ ಮುಂದ್ಗಡೆನೇ ಇರೋದು city bus stand. City bus ಸ್ಟ್ಯಾಂಡಿಗೆ ಬಂದ್ವಿ. ಅಲ್ಲೇ ಬಂದು ಸಿಟಿ ಬಸ್ಗಳು ನಿಲ್ತವೆ. ತುಂಬ ಹೊತ್ತು ವೆಯ್ಟ್ ಮಾಡಿದೆ, ಬಂತು ಬಸ್ಸು, ಹತ್ಕೊಂಡು ಬಂದ್ವಿ. ಇನ್ನೇನಿಲ್ಲ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನಿಗೆ ಎಂಡ್ ಮಾಡ್ತಿದ್ದೀನಿ. Okay, bye, take care.